ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ 7 ಗಂಟೆ ಅದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಅಂತಂದ್ರೆ ಕಸ ಅದೆಲ್ಲ ಆಗ್ಯದ್ರಿ. ನೀರಿಗೆ ಹಚ್ಚಿನಿ. ಈಗ ನಾ ಭಾಂಡೆ ತೊಳಿಬೇಕ್ರಿ. ನಾ ಭಾಂಡೆ ತೊಳೆದಿಲ್ಲ. ನಮ್ಮ ಸಮೂ ನೋಡ್ರಿ ಇಲ್ಲೇ ಓಡಾಡ್ಕತ್ತಾನ. ಒಂದು ಸ್ವಲ್ಪ ಗರಂ ಸುಟ್ಟು ಹಾಕೋರು ಅಂತಂದ್ರೆ ಒಟ್ಟು ಹಾಕೊಳ್ಳಲ್ಲ, ತಲೆ ಕಟ್ಕೊಳ್ಳಲ್ಲ, ಏನಿಲ್ರಿ. ಫುಲ್ ಅಳ್ಳಕ್ಕೆ ಶುರು ಮಾಡ್ತಾನೆ ರೀ. ಗರಮಂಗಿ ಹಾಕಿದ್ರೆ ರಾತ್ರಿಗೆ ಇಟ್ಟು ಹಾಕ್ತೀನಿ, ಮತ್ತು ಮುಂಜಾನೆ ಎದ್ದಾಗ ಕಳ್ದು ಒಕ್ಕಟ್ಟು ಬಿಡ್ತಾನೆ ನೋಡ್ರಿ. ಮಕ್ಕೊಂಡಾಗ ಅಷ್ಟು ಹಾಕ್ತೀನಿ ರೀ ಅವ್ನಿಗೆ. ಈಗಂತ್ರ ತೆಗೆದು ಒಕ್ಕಟ್ಟಿ ಈಗ ನೋಡ್ರಿ ಹೆಂಗೆ ತಿರ್ಗಾಡ್ಕತ್ತಾನ ರೀ ಅಲ್ಲೇ ಹಿಂದೆ. ಅವ್ರ ಪಪ್ಪ ಕುರಿ ಮೇಯ್ಸಕತ್ತಾರ ರೀ, ಅಲ್ಲೇ ಹೋಗ್ಯಾನ ರೀ, ಹೋಗ್ಲಕತ್ತಾನ ರೀ ಅವ್ರ ಪಪ್ಪನ ಬಲ್ಯಾಕ. ಸೂರ್ಯ ಮತ್ತೆ ನೋಡ್ರಿ 7 ಗಂಟೆಗೆ ಎಲ್ಲಿ ಬಂದಾನಂತ ತೋರಿಸ್ತೀನಿ ಈಗ. ಅಲ್ಲಿ ನೋಡ್ರಿ ಚುಮು ಚುಮು ಮೋಡದೊಳಗೆ ಸೂರ್ಯ ಮತ್ತೆ ಈಗ ಅಷ್ಟೇ ಹೊಂಟ ನೋಡ್ರಿ. 7 ಗಂಟೆಗೆ ಈಗ ಟೈಮ. ಅಲ್ಲಿ ಬಂದ ನೋಡ್ರಿ ಸೂರ್ಯ ಮುತ್ತೆ ಅಂತ. ಅಲ್ಲೇ ನಾಯಿಗಳು ಕೂತಾವು ತಣ್ಣಗೆ ಥಂಡಿ ಒಳಗೆ. ಮತ್ತು ತೊಗರಿ ನೋಡ್ರಿ, ಈಗ ಮೊನ್ನೆ ಅಷ್ಟೇ ಎಷ್ಟೊಂದು ಹೂವು ಇದ್ದವಲ್ರಿ, ಈಗ ಕಾಯಿ ಆಗ್ಬಿಟ್ಟಾವ ನೋಡ್ರಿ. ಈಗ ತೊಗರಿ ಹೂವು ಎಲ್ಲ ಉದುರಿ ಒಂದೊಂದು ಕಾಯಿ ಆಗ್ಯಾವ. ಭಾಳ ಜಾಸ್ತಿ ಸ್ವಲ್ಪ ಮೂಲಿಗಳದು ಬಿಟ್ಟು ಹೂವು ಎಲ್ಲ ಒಂದು ಸ್ವಲ್ಪ ಉದುರಿ ಒಂದು ಸ್ವಲ್ಪ ಕಾಯಿ ಆಗ್ಯಾವ, ಒಂದು ಸ್ವಲ್ಪ ಹೂವು ಉದ್ರ್ಯಾವ, ಹಿಂಗಾಗ್ಯಾವ ನೋಡ್ರಿ ತೊಗರಿ ಹೂವು ಕುಂತ ಕಾಯಿ ಆದ್ಮೇಲೆ ಐತ್ರಿ ಹಿಂಗೆ ಕಾಣಿಸ್ಕತ್ತಾವ ನೋಡ್ರಿ. ಮೊನ್ನೆ ನೋಡಿದ್ರೆ ಅಷ್ಟು ಹೂವು ಕಾಣ್ತೀವಲ್ರಿ, ಹೂವು ಇಲ್ರಿ ಈಗ ಕಾಯಿ ಆಗ್ಯಾವ ನೋಡ್ರಿ ತೊಗರಿಕಾಯಿ. ಕುರಿಗಳು ಬಿಟ್ಟ ಹೊಂಟ್ರ ನೋಡ್ರಿ. ಕುರಿ ಮೈಸ್ ಬಂದ್ರಿ ಅಲ್ಲೇ ಮೇಲ್ಗತ್ತಾವ, ಅಲ್ಲೇ ಬಿಟ್ಟು ಬಂದ್ರೆ ಏನು ಕಂಟಿ ಕಡ್ದಾಕಿದೇನು?
ತಂಡಿ ಬಿಟ್ಟಿಲ್ಲ ಮಗ ನಿನಗ?
ಸಮ್ಮುಗ ನಿನಗೆ ಇಬ್ರಿಗೆ ಬಿಟ್ಟಿಲ್ಲ.
ಹಾ.
ಹ್ಞೂ ಹ್ಞೂ ಅವನಿಗೆ ಭೀ ಥಂಡಿ ಬಿಟ್ಟಿಲ್ಲ ನೋಡು. ಸಮ್ಮು ಥಂಡಿ ಬಿಟ್ಟಿಲ್ಲ. ಹಾಯ್ ಮಾಡಿ ಕಡೊಂದು ಸಾರಿ.
ಬಿಡಲ್ಲ.
ಥಂಡಿ ಬಿಡಲ್ಲ.
ಏಯ್.
ಸಮೃದ್ಧಿ ನೋಡ್ರಿ ಹೆಂಗೆ ಕೂತಾಳ ಒಲಿ ಬೆಲೆಕ್ ಬೆಚ್ಚಗವ್ರ ಐ ಬೆಲೆಕ. ಸಮೃದ್ಧಿ ಓ ನೋಡ್ರಿ ಹೆಸರು ಒಳದ್ರ ಸಾಕು ಹೊಳ್ಳಿ ನೋಡ್ತಾಳ್ರಿ ತಿರುಗಿ ತಿರುಗಿ. ಸಮೃದ್ಧಿ ಮುಸ್ರಿ ಹ್ಞೂ ಅದಕ್ಕೆ ಹಾಕೋರಿ.
ಇದ್ರ ಹಾಕ್ತಾನ ಮೊಸರು.
ಇವತ್ತ ಒಲಿ ಸಾರಿಸಿಲ್ರಿ, ಇವತ್ತು ಬುಧವಾರ ಅಂಥೇಳಿ ರಂಗೋಲಿ ಅದನ್ನ ನಿನ್ನೆದೆ ಅದ ನೋಡ್ರಿ. ಇದು ನಿನ್ನೆ ಈ ರೀತಿ ಡಿಸೈನ್ ಹಾಕಿದ್ರಿ. ಬುಧವಾರ ಶನಿವಾರ ಸಾರ್ಸಂಗಿಲ್ರಿ, ಅದಕ್ಕೆ ಇವತ್ತು ಬುಧವಾರ ಅಂತ ಹೇಳಿ ಒಲಿ ಏನು ಸಾರಿಸ್ಲಿಲ್ರಿ. ತಣ್ಣ ನೀರು ಬಕ್ಕಳು ಹಾಕ್ಬೇಡದ್ರಾಗ ಮುಸ್ರಿಯಾಗ, ಮುಸ್ರಿ ಒಳಗೆ ಚುನ್ನಿ ಹಾಕತ್ತಾರ್ರಿ ಇದು ನಮ್ಮ ಗೌರಿ ಸಲ್ಯಾಕ.
ಏ, ಏನು ತೆಲ್ಬೇಡ, ಬೇಕು ಬರ್ತದ.
ಈಟೇ ಇಡು, ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ, ಕುಡಿತದಂದ್ರೆ.
ಅದು ತಂಡಿಲ್ಲ, ತಂಡಿ ಕೊಟ್ಟೆ.
ಹೊತ್ತಾಗ ಕುಡ್ದು ಒಟ್ಟು ಮುಂಜಾನೆ ಮುಂಜಾನೆ ನೀರು ಹೋಗಲ್ಲ. ನಮ್ಮ ಸಮೃದ್ಧಿ ಎದ್ರಾಗ ಕುಂತ ಆಟ ಆಡಕತ್ತಾಳ ಅಲ್ಲವ ನೋಡ್ರಿ. ಆಕಿ ಈಗ ಯಾಕಂದ್ರೆ 6ನೇ ತಿಂಗಳಲ್ರಿ, ಇನ್ನು ಮುಂದೆ ಕುಂದ್ರಸ್ಕೋತ ಹೋಗ್ಬೇಕ್ರಿ. ಅಂದ್ರೆ ಕುಂದ್ರದ್ರ ಆಟಿ ಬೀಳ್ತಂತ ಹೇಳಿ ಇಲ್ಲಿ ನೋಡ್ರಿ ಕ್ಯಾನ್ಯಾಗ ಕುಂದರ್ಸಿನ್ರಿ. ಇದು ಟೊಮಟೊ ಹಣ್ಣಿನ ಕ್ಯಾನ್ ರೀ, ಅದ್ರಾಗ ಕುಂದರ್ಸಿ ಕೊಂದಿ ಒಳಗೆ ಇಟ್ಬಿಟ್ಟಿನ್ರಿ. ಕುಂದ್ರ ರಾಟಿ ಬೀಳ್ತದ ನೋಡ್ರಿ ನಮ್ಮ ಸಮೃದ್ಧಿಗಂತ್ರ. ಸಮೃದ್ಧಿ ಎದ್ರಾಗ ಕುಂತೀರಿ? ಆ ಎಲ್ಲಿ ಕೂತೀರಿ? ಅಯ್ಯವ್ವ ಇದ್ರಾಗ ಏನು ಬೀಳಲ್ಲ ಏನಿಲ್ರಿ, ಆಕಿ ಸುಮ್ಮ ಕೂತ್ ಬಿಡ್ತಾಳ್ರಿ. ಇವ್ರ್ಲಿಗಪ್ಪ ಅಂತಂದ್ರೆ ಒಂದೊಂದು ದೊಡ್ಡ ಒಂದು ಸ್ವಲ್ಪ ಬೊಗಣೆ ಇರ್ತಾವಲ್ರಿ, ಅದ್ರಾಗ ಕೌಂದಿಗಳದು ಇಟ್ಟು ಹಿಂಗೆ ಕುಂದರ್ಸ್ಬಿಟ್ಟವ ಅಂತಂದ್ರೆ ಭಾಳ ಜಲ್ದಿ ಮಕ್ಕಳಿಗೆ ಕೂಡ್ಲಾಕ ಬರ್ತದ್ರಿ. ಆರ್ಸ್ಲಕ್ಕೆ ನೋಡ್ರಿ ಕೂಡ್ಲಾಕ ಬರಸ್ಲಾಕ ಹಿಂಗೆ ಕುಂದರ್ಸಕತ್ತೀವಿ ನೋಡ್ರಿ ನಾವಂತೂ ಈಗ ಸಮೃದ್ಧಿಗೆ. ಇನ್ನು ಆದಷ್ಟು ಜಲ್ದಿನೇ ಕುಂದಿರ್ತಾಳ್ರಿ ತಂತಾನೆ. ಓ ಸಮೃದ್ಧಿ ಅಕ್ಕ, ಈಗ ಹಾಯ್ ಮಾಡಮ್ಮ, ಹಾಯ್ ಹಾಯ್ ಮಾಡು ಸಮೃದ್ಧಿ, ಹಾಯ್ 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 ಮಾಡು. ಮೋ ಆಯ್ತು ನೋಡು, ಬೇಕಂದ್ರೆ ಸಾಕ್ರಿ ಕಿ ಭಾಳ ಜಲ್ದಿ ನೋಡ್ತಾಳ್ರಿ, ಹೆಂಗೆ ನೋಡ್ಲತ್ತಾಳ್ರಿ. ಮೋ ಎಲ್ಲಿದಾವ, ಮೋ ಎಲ್ಲಿದ, ಮಾವು ಮಾವು. ನಿಮ್ಮ ಪಪ್ಪ ಅವ್ರು ಅಲ್ಲಿ ಹೊಂಟಾರ ನೋಡ್ರಿ, ಅವ್ರು ನೋಡ್ರಿ ಅಪ್ಪ ಮಗ ಅಲ್ಲಿ ಹೊಂಟಾರ ರೋಡಿಗೆ. ನಾನಂತರ ಬಾಂಡೆ ಇಟ್ಟಿನಿ ರೀ, ನಾ ಅಲ್ಲಿ ತೊಳೆವು ಕುರಿ ಮೇಯ್ಸ್ಕೊಂಬಂದಾಗ ಕಟ್ಟದ್ರಿ ಈಗ ಯಜಮಾನ್ರು. ನಾನು ನೋಡ್ರಿ ಇಲ್ಲೇ ಬಾಂಡೆ ಇಟ್ಟಿನಿ, ತೊಳಿಬೇಕಿನ. ಈಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಈಗ ಜಳಕ ಅದೆಲ್ಲ ಆಗ್ಯದ. ಈಗ ಮತ್ತೆ ಇವತ್ತು ಸಮ್ಮಗ ಸಾಲಿ ಕಳಿಸ್ತೀನಿ ರೀ. ಅದೊಂದು ಸ್ವಲ್ಪ ಎಲ್ಲ ಕಡಿಮೆ ಆಗ್ಯದ ರೀ ನೆಗಡಿ ಅದು. ನಿನ್ನೆ ವಾಪಿಂಗ್ ಮಿಷಿನ್ ಹಚ್ಲಕ್ಕ ಇದನ್ನು ಕೊಟ್ಟಿರಿ ಎಣ್ಣೆ ಮಷಿನ್ ಇತ್ತಲ್ರಿ ಹೆಂಗೆ ಭೀ ಮನ್ಯಾಗ, ಅದನ್ನು ಹಚ್ಚಿದ್ರಿ, ಕಡಿಮೆ ಆಗ್ಯದ್ರಿ ಈಗ. ಅದಕ್ಕೆ ಇವತ್ತು ಸಾಲಿ ಕಳಿಸ್ಬೇಕಂತ ಅನ್ಕೊಂಡಿನ್ರಿ ಅವನಿಗೆ. ಅವನು ಸಾಲಿಗೆ ಹೋತಾನ್ರಿ ಇವತ್ತು. ಅದಕ್ಕೊಮ್ಮೆ ಸಾಲಿ ಟಿಫನ್ ಮೊದಲು ರೆಡಿ ಮಾಡಿ ಆಮೇಲೆ ನಾವು ಅಡುಗೆ ಮಾಡ್ಕೊತೀವಿ ಅಂದ್ರೆ ನಡೀತದ್ರಿ. ಸಮೃದ್ಧಿ ಅಂತ ಇಡ್ತಾಕ ಆಟ ಆಡಿ ಮನ್ಕೊಂಡಾಡ್ರಿ ಈಗ ಜೋಳಿಗೆ ಒಳಗೆ. ಈಗ ಎಲ್ಲ ಚಾ ಅದು ಎಲ್ಲ ಆಗ್ಯದ. ಅವ್ವ ಅಂತ ಚಾ ಬಣ ತೊಳಗಿತ್ತಾಳ್ರಿ. ಸಮೂಗ ಅಂತಂದ್ರೆ ಸಪ್ಪಂದ ಹಿರಿಕೆ ಪಲ್ಯ ಮಾಡ್ತೇವ್ರಿ. ಅದಕ್ಕೆ ಅವನಿಗೆ ಸಪ್ಪನ್ ಹೀರಿಕೆ ಮಾಡಾಕ ಹೀರಿಕೆ ತೊಗೊಂಬಂದಿನ್ರಿ. ಈಗ ನೋಡ್ರಿ ನಾನು ಹಿಟ್ಟು ನಾದಿಟ್ಟಿನ್ರಿ ಚಪಾತಿ ಮಾಡ್ಲಾಕ. 3 ಮೂಲಿ ಚಪಾತಿ ಮಾಡೋದ ಹೆಂಗಂತ ತೋರಿಸ್ತೀನಿ ರೀ ಇವತ್ತು ನಾನು. ಭಾಳ ಚಂದ ರೀ, ಪದ್ರ ಪದ್ರವಾಗಿ 3 ಮೂಲಿ ಚಪಾತಿ ಮಾಡಿದ್ವಲ್ರಿ, ಅಷ್ಟು ಪದ್ರಗಳ ಕಡೆ ಕಡೆಕಾಗಿ ಬರ್ತಾವ್ರಿ. ಅದಕ್ಕೆ 3 ಮೂಲಿ ಚಪಾತಿ ಮತ್ತು ಬೆಣ್ಸಿನ್ಕಾಯಿ ಪಲ್ಯ ರೀ. ನಾನು ಬೆಣ್ಸಿನ್ಕಾಯಿ ಪಲ್ಯ ರೆಸಿಪಿ ಅಂತ ಒಟ್ಟ ಹಾಕಿಲ್ರಿ, ಇವತ್ತು ನಾನು ಬೆಣ್ಸಿನ್ಕಾಯಿ ಪಲ್ಯ ರೆಸಿಪಿ ಹಾಕ್ಲತ್ತೀನಿ ರೀ. ಬೆಣ್ಸಿನ್ಕಾಯಿ ಪಲ್ಯ 3 ಮೂಲಿ ಚಪಾತಿ ಸೂಪರ್ ಕಾಂಬಿನೇಷನ್ ರೀ. ಈಗ ಹಿಟ್ಟಂತೂ ನಾದಿಟ್ಟಿನಿ ರೀ. ಅವ ಅಂತ ಸಮೂನ್ ಸಲ್ಯಾಕ ಸಪ್ಪಂದ ಹೀರಿಕಾಯಿ ಪಲ್ಯ ಮಾಡ್ಕತ್ತಾಳ್ರಿ. ಸಪ್ಪನ್ ಬೇಕಲ್ಲ ತನ್ರಿ ಅವ, ಅದಕ್ಕೆ ಸಪ್ಪಂದ ಹೀರಿಕಾಯಿ ಪಲ್ಯ ಮಾಡ್ಕತ್ತಾಳ ಒಂದು ಸಲ್ಯಾಕ. ನಾನು ಒಂದು ಸಾಲಿ ಟಿಫನ್ಕ ಒಂದು ಚಪಾತಿ ಮಾಡಿಬಿಡ್ತೀನಿ ರೀ ಮೊದ್ಲ. ಅವ್ನಿಗೆ ಒಂದು ಚಪಾತಿ ಮಾಡಿಕೊಟ್ಟು ಅವ್ನಿಗೆ ಸಾಲಿ ಕಳಿಸಿ ಬಂದ್ಮೇಲೆ 3 ಮೂಲಿ ಚಪಾತಿ ಬೆಣ್ಸಿನ್ಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ರೀ. ನೋಡ್ರಿ ಚಪಾತಿ ಹಿಟ್ಟು ನಾದಿಟ್ಟಿನಿ ರೀ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಈಗ ಚಪಾತಿಗೆಲ್ಲ ಹಿಟ್ಟು ನಾದಿಲ್ರಿ, ಹಾಗೆ ಸೇಮ್ ಗಟ್ಟಿಯಾಗಿ ನಾದಿಟ್ಟಿನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ನಾದಿಟ್ಟಿನಿ ನೋಡ್ರಿ. ಹಿಟ್ಟು ಚಂದ ಹದವಾಗಿ ನಾದಿರ್ಬೇಕು ರೀ ಹಿಟ್ಟು ಮಾತ್ರ, ಅಂದ್ರೆ ಚಪಾತಿ ಚಂದ ಬರ್ತಾವೆ, ಉಬ್ಬಿ ಬರ್ತಾವೆ, ಮೆತ್ತಗೆ ಬರ್ತಾವೆ ರೀ. ಈಗ ನೋಡ್ರಿ ಇವತ್ತು ಬುಧವಾರ ಕಲರ್ ಡ್ರೆಸ್ ರೀ. ನಮ್ಮ ಸಮೂಹ ಹತ್ರ ಸಾಲಿಗೆ ಹೋಗ್ಲಿಕತ್ತನ್ರಿ. ಟಿಫನ್ ಬಾಸ್ಕೆಟ್ ಎಲ್ಲಿ ಇಟ್ಟನೇನ್ರಿ, ಅದಕ್ಕೆ ಹಾಯ್ ಮಾಡು ಒಂದ್ಸರಿ. ಬ್ಯಾಕ್ ನೋಡ್ರದ್ ನೋಡ್ರಿ ನಮ್ಮ ಸಮ್ಮಗ ಸಾಲಿ ಕಳ್ಸಕ್ ಬಾ. ಹಾಯ್ ಮಾಡ್ಗ, ಹಾಯ್ ಹಾಯ್ ಸಮು, ಹಾಯ್ ಮಾಡಪ್ಪ ಎಲ್ಲರ್ಗಿ. ಚಂದ ಮೋದಿ ಮ್ಯಾಗ ಮಾಡ್ಗ.
ಹಾಯ್.
ಈ ಕಡೆ ಈ ಕಡೆ ನೋಡಿ, ನನ್ನ ಕಡೆಗೆ ಈ ಕಡೆ ನೋಡ್ಗ. ಹಾಯ್. ಹಾಂ ಬಾ, ಪಟ್ ಪಟ್ ಬಾ ಹೋಗಮ್. ಐಡಿ ಕಾರ್ಡ್ ಹಾಕೊಂಡನ್ರಿ ಕೊಳ್ಳಾಗ. ಐಡಿ ಕಾರ್ಡ್ ಅಂದ್ರೆ ಭಾಳ ಇಷ್ಟ ಆಗಿದ್ರು ಅವನಿಗೆ. ಅವ್ರ ಅಪ್ಪನ ಕೂಡ ಜಗಳ ಆಡಿ ಐಡಿ ಕಾರ್ಡ್ ಇಸ್ಕೊಡು ಪಾಪ ನನಗೆ ಅಂತ ಹೇಳಿ ಇಸ್ಕೊಡ್ಸ್ಕೊಂಡನ್ರಿ. ಕೈ ಹಾಕೊಂಡು ಹೋಗಂದ್ರೆ ವಲ್ಲ ಅಂದ್ರಿ. ಐಡಿ ಕಾರ್ಡ್ ಬೇಕತ್ತೆ ಜಗಳ ಆಡೆ ನೋಡ್ರಿ. ಈಗ ನೋಡ್ರಿ ನಮ್ಮ ಸಮು ಕಳ್ಸ್ಲಾಕ ಸಮೃದ್ಧಿ ನಾನು ಇಬ್ರು ಬಂದೀವ್ರಿ. ಸಮೃದ್ಧಿಗೆ ನಾನು ನೀರು ಹಾಕಬೇಕು.
ಇಲ್ಲಿದ ಸಮಗ್ ಕಳಿಸಿ ಹೋಗಿ ಸಮೃದ್ಧಿಗೆ ನೀರು ಹಾಕಿಬಿಟ್ಟು ಅಡ್ಗೆ ಮಾಡ್ತೀನಿ ರೀ. ಹಾಯ್ ಮಾಡು ಸಮೃದ್ಧಿ. ಇನ್ನು ಆಕಿನ ಗರಮಿಗೆ ಅವು ಏನು ತೆಗ್ದಿಲ್ಲ ರೀ, ಯಾಕಂದ್ರೆ ಭಾಳ ಥಂಡಿ ರೀ ಇಲ್ಲಿ ಹೊಲದಾಗ, ಅದ್ರ ಸಲುವಾಗಿ ಏನು ತೆಗ್ದಿಲ್ಲ ರೀ. ಎಲ್ಲ ಕೊಡಿದೇನು ಸಿಕ್ಕಿಲ್ಲಲ್ಲ, ಅದಕ್ಕೆ ಕೈಯಾಗ ಟಿಫನ್ ಹಿಡ್ಕೊಂಡಿದ್ದು, ನೀರಿನ ಬಾಟ್ಲ ಬ್ಯಾಗ್ನ ಹಾಕೊಂಡನ್ರಿ, ಟಿಫನ್ ಕೈದಾಗ ಹಿಡ್ಕೊಂಡನ. ಇದು ಎಲ್ಲಿ ಬಿ ಕಟ್ಟೇನೇನೋ ರೀ, ಬಾಸ್ಗಿಟ ಸಿಗಲ್ಲಾಗ್ಯದ್ರಿ ಅದು, ಎಲ್ಲಿ ಇಟ್ಟಾನೋ ಏನೋ, ಎಲ್ಲಾರ ಒಯ್ದು ಒಕ್ಕಟ್ ಬಿಡ್ತಾನೆ ರೀ ನಮ್ಮ ಸಮೂ ಅಂತ. ಬೇಕು ನೋಡ್ರಿ, ಎಷ್ಟು ಚಂದ ಆಟ ಆಡಕತ್ತದ ರೀ. ಎಲ್ಲ ಗಿಡ ಹೆಂಗೆ ಇರ್ಲಕತ್ತ ನೋಡ್ರಿ ಬೇಕ. ಈಗ ನೀರು ಹಾಕಿ ಅಡಿಗೆ ಅದು ಹಚ್ಬಿಟ್ಟಿನಿ ರೀ. ಮತ್ತೆ ನನಗೆ ಹೊತ್ತಾಗ ಹಚ್ಚೋದಾಗಲ್ಲ ಬಿಡೋದಾಗಲ್ಲ, ಹಚ್ಬಿಟ್ಟಿನಿ ರೀ. ಇವು ಕನ್ನಡಿ ಅವು ತಗೊಲತ್ತಾಳ ನೋಡ್ರಿ ಆಕಿ, ಮುಂದಕ್ಕೆ ಬಂದು ನೋಡ್ರಿ ಕನ್ನಡಿ ತೊಗೊಂಡ್ಲಿಕತ್ತಾಳ.
ಸಾಕು.
ಸರಿ, ನಾನು ಅಡುಗೆ ಮಾಡ್ತೀನಿ ನೋಡ್ರಿ. ಬೀನಸ್ ರೀ ಇವ ನೋಡ್ರಿ, ಈ ರೀತಿ ಸಣ್ಣತ್ನೆ ಕಟ್ ಮಾಡ್ಯಾಳ್ರಿ ಇವ. ಒಂದು ಮೊನ್ನೆ ತೊಗೊಂಬಂದಾರಿ, ಒಂದು ಸ್ವಲ್ಪ ಬಾಡ್ಯಾವ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ ಇವು ಬಾಡ್ಯಾವ್ರಿ ಒಂದು ಜರ. ಇವು ನೋಡ್ರಿ ಒಂದೊಂದು ಚಂದವ ರೀ, ಒಂದೊಂದು ಬಾಡ್ಯಾವ್ರಿ. ಮೊನ್ನೆ ತೊಗೊಂಬಂದಿರಿ, ಮಾಡೋದಾಗಿರಲಿಲ್ಲ, ತರಕಾರಿ ಇದ್ದು ರೀ ಮನ್ಯಾಗ ಅವೇ ಮಾಡಿದ್ದೆವು. ಈಗ ನೋಡ್ರಿ ಇಲ್ಲಿ ಒಂದು ಬೊಗಣಿ ತೊಗೊಂಡ್ರಿ, ಇವಕ್ಕೆ ಇವು ಮೆಣಸಿನ್ಕಾಯಿ ಹಾಕ್ಕೊಳಮ್ರಿ. ಮೊದ್ಲ ತೊಳೆದ ಕಟ್ ಮಾಡ್ಯಾಳ್ರಿ ಅವ ಇವ. ಈಗ ಇವು ಕುದಿಸ್ಲಿಕ್ಕೆ ಇಡ್ತೀನಿ ರೀ. ಈಗ ಇದಕ್ಕೆ ನೀರು ಹಾಕ್ಬೇಕು ಕುದಿಲಕ್ಕ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು. ನೀರು ಹೆಚ್ಚಿಗೆನೇ ಇದ್ರೂ ಏನಾಗಂಗಿಲ್ಲ ರೀ, ಯಾಕಂದ್ರೆ ನೀರು ಜಾನ್ತೇವಲ್ರಿ, ನೀರು ಬಸ್ದ ತೊಗೋಬೇಕ್ರಿ ಕುದಿಸ್ಬಿಟ್ಟು. ಇವ ಒಂದು 2-3 ಕುದಿ ಕುದಿಬೇಕ್ರಿ. ಈಗ ಕುದ್ಸಕ್ಕೆ ಇಡ್ತೀನಿ ರೀ ಗ್ಯಾಸಿನ ಮ್ಯಾಗ. ಇವಕ್ಕೆ ಮನ್ಯಾಗ ಭಾಳ ಅಂದ್ರೆ ಭಾಳ ಥಂಡಿ ಅದಲ್ರಿ, ಅದಕ್ಕೆ ಸಮೃದ್ಧಿಗೆ ಇಲ್ಲಿ ಬಿಸ್ಲಿಗೆ ತೊಗೊಂಬಂದು ಕೂತಾಳ್ರಿ ಅವ್ರ ಆಯಿ. ಇಲ್ಲೇ ಒಂದು ಸ್ವಲ್ಪ ಬಿಸಿಲು ಬಂದಲ್ರಿ, ಅದಕ್ಕೆ ಅವ್ರು ಇಲ್ಲಿ ಕುಂತಾರ, ನಾನು ಅಡ್ಗೆ ಮಾಡ್ತೀನಿ, ನೀವು ತೊಗೊಂಡು ಕುಂದ್ರಿ ಅಂತ ಹೇಳೇನ್ರಿ. ಕ್ಯಾನ್ಯಾಗ ಕುಂದ್ರಿಸ್ಬಿಟ್ಟಿನಿ ರೀ ಅದ್ರ ಸಲಕ್ಕೆ. ಸಮೃದ್ಧಿ ಹಾಯ್ ಹಾಯ್ ಹಾಯ್. ಮನ್ಯಾಗ ಭಾಳ ತಣ್ಣಗೆ ಬಿಡ್ತಾರೆ, ಇಲ್ಲಿ ಒಂದು ಸ್ವಲ್ಪ ಬಿಸಿಲು ಹತ್ತದ್ರಿ, ಎಳೆ ಬಿಸಿಲ, ಅದಕ್ಕೆ ಇಲ್ಲೇ ಕುಂದ್ರಲಿ ಅಂತ ಕುಂದ್ರಸೀನಿ ರೀ. ಈಗ ನೋಡ್ರಿ ಬಿನಸ ಕುದಿಕತ್ತಾವ್ರಿ ಇಲ್ಲೇ ನೋಡ್ರಿ, ಕುದಿಲಿಕತ್ತಾವ್ರಿ. ಕುದ್ದಾವ ಏನು ಮಾಡ್ಯಾವ ನೋಡ್ತೀನಿ ರೀ ಒಂದು ಸ್ವಲ್ಪ. ಇವಕ್ಕ ಕುದಿ ಬಂದಂದ್ರೆ ಜಲ್ದಿ ಪಾಣ ಹೊಡೆದು ಬಿಡ್ತೀನಿ ರೀ. ಮತ್ತು ಯಜಮಾನ್ರು ಊಟಕ್ಕೆ ಬರೋ ಟೈಮ್ ಆಗ್ತದೆ. ಈಗ ಕೈ ಒಂದು ಸುಡಕತ್ತದ್ರಿ, ಕುದ್ದಾವ್ರಿ. ಈಗ ಇವ ನೀರು ಜಾನ್ ಬಿಟ್ಟು ಹಾಕೋತೀನಿ ರೀ ಇವಕ್ಕ ಬಸ್ದ ನೀರು ಬಸಿಬೇಕ್ರಿ ಈಗ. ಈಗ ನೋಡ್ರಿ ನೀರು ಜಾನ್ಕೊಂಡು ತೆಗ್ದೀನಿ ರೀ ಇವ. ನೋಡ್ರಿ ಮೆಣಸಿನ್ಕಾಯಿ ನೀರು ಜಾನ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೊಂಡೇನ್ರಿ. ಈಗ ಅದೇ ಬೊಗಣಿ ತೊಳ್ಕೊಂಡು ತೊಗೊಂಡೇನ್ರಿ. ತೊಳೆದ್ಬಿಟ್ಟು ಪಾಣ ಹೊಡ್ಲಿಕ್ಕ ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಅವ ನೀರು ಸುಡ್ಬೇಕ್ರಿ ಬೊಗಣೆನು, ನೀರು ಸುಟ್ಟ ಮ್ಯಾಗ ಎಣ್ಣೆ ಹಾಕೋತೀನಿ ರೀ. ಇಲ್ಲಿಕಪ್ಪ ಅಂದ್ರೆ ಎಣ್ಣೆ ಚಟ್ ಅಂತ ಹಾರ್ಬಿಡ್ತದ ರೀ. ಈಗ ನೋಡ್ರಿ ಇದಕ್ಕೆ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ಒಂದು ಸ್ಪೂನ್ ಆಗುವಷ್ಟು ಹಾಕೊಂಡೇನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ಬೇಕ್ರಿ ಈಗ. ಈಗ ನೋಡ್ರಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ಯದ್ರಿ. ಒಂದು ಉಳ್ಳಾಗಡ್ಡಿ ಸಣ್ಣತ್ನೆ ಕಟ್ ಮಾಡಿ ಇಟ್ಟಾಡ್ರಿ ಅವ, ಅದನ್ನ ಹಾಕೊಂಡಿರ್ತೀನಿ ರೀ.
ನಾವು ನಮ್ಮ ಮನೆಯೊಳಗೆ ನಮ್ಮ ಹಳ್ಳಿ ಕಡೆಗೆ ಯಾವ ರೀತಿ ಬೀನ್ಸಿನ್ಕಾಯಿ ಪಲ್ಯ ಮಾಡ್ತೇವೋ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ರೀ. ಈ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋಂಗ ಒಣಗಿದ್ದ ಕೊರ್ಬೇವ್ರಿ. ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನೂ ಹಾಕೋಬೋದ್ರಿ ಇದಕ್ಕೆ. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಫ್ರೈ ಆಗ್ಯಾವ್ರಿ. ಈಗ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡ್ತೀನಿ ರೀ ಈಗ ಒಂದು ಸ್ವಲ್ಪ. ನೋಡ್ರಿ ಉಳ್ಳಾಗಡ್ಡಿ ಇಷ್ಟ ಫ್ರೈ ಆದ್ಮೇಲೆ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಮೊದಲ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ಹಾಕೊಂಡೀನಿ ರೀ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಇದಕ್ಕೆ ನಾವು ಹಸಿ ಮೆಣಸಿಗೆ ಹಾಕೊಂಡ್ರೆ ಭಾಳ ಚಲೋ ಆಗ್ತದೆ ರೀ. ಅದ್ರ ಹಸಿ ಮೆಣಸಿಗೆ ಖಾಲಿ ಆಗ್ಯಾವ್ರಿ. ಅದಕ್ಕೆ ನಾನು ಇಲ್ಲಿ ಒಣ ಖಾರ ಹಾಕೊಳತ್ತೀನಿ ರೀ. ಇದಕ್ಕೆ ನಾವು ಪುಡಿ ಖಾರ ಅಂತೇಳಿ ಕರಿತೇವೆ ರೀ. 1 ಚಮಚ, 1.5 ಚಮಚ ಒಣ ಖಾರ ಹಾಕೊಂಡಿನಿ ರೀ. ಒಂದು ಅರ್ಧ ಚಮಚ ಗರಂ ಮಸಾಲ ಹಾಕೋತೀನಿ ರೀ. ಮನ್ಯಾಗ ಕುಟ್ಟಿದ ಮಸಾಲೆ ಖಾಲಿ ಆಗ್ಯದ್ರಿ, ತಂದ ಕುಟ್ಟಿಸ್ಬೇಕಂದ್ರೆ ಟೈಮ ಸಿಗಲ್ಲಾಗ್ಯದ್ರಿ. ಇದು ಮಾರ್ಕೆಟ್ಲಿಂದ ತಂದಿ ಗರಂ ಮಸಾಲ ನೋಡ್ರಿ. ಮನೆಯೊಳಗೆ ನಾ ಕುಟ್ಟಿ ಮಸಾಲೆ ಅಂತಂದ್ರೆ ಕಪ್ಪಗಾಗ್ತದ್ರಿ ನಮ್ದ, ನೋಡಿರ್ತೀರಿ ನೀವು ಎಲ್ಲ ವಿಡಿಯೋಸ್ನಾಗ. ಈ ಖಾರ, ಉಪ್ಪು, ಅರ್ಶಿಣ, ಮಸಾಲೆ ಎಲ್ಲ ನೋಡ್ರಿ ಉಳ್ಳಾಗಡ್ಡಿ ಸಂಗಟ ಫ್ರೈ ಆಗ್ಬೇಕ್ರಿ ಒಂದು ಸ್ವಲ್ಪ. ಅಂದ್ರೆ ಖಾರದ ಹಸಿ ವಾಸನೆ ಎಲ್ಲ ಹೋಗ್ತದ್ರಿ. ಈಗ ಅದೇ ಖಾರ ಎಲ್ಲ ಫ್ರೈ ಎಲ್ಲ ಇವಾಗ ಕುದಿಸಿಟ್ಟಿದ್ದ ಬೀನ್ಸಿನ್ಕಾಯಿ ಅವಲ್ರಿ, ಇದಕ್ಕೆ ಹಾಕೊಳಮ್ರಿ. ನಾವು ಇವಕ್ಕ ಬೀನ್ಸ್ ಅಂತೇವ್ರಿ, ಮತ್ತು ನಿಮ್ಮ ಕಡೆಗೆ ಏನಂತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗೆ ಅಂತರ ಬೀನ್ಸಿನ್ಕಾಯಿ ಅಂತೇಳಿ ಕರಿತೇವ್ರಿ ಇವಕ್ಕ. ಈಗ ಇವಾಗ ತಿರುವಂಬ್ರಿ ಈಗ. ಈಗ ಮತ್ತೊಂದು ಸ್ವಲ್ಪ ಖಾರ ಉಪ್ಪು ಜೊತೆ ಬೀನ್ಸ್ ಕುದಿಬೇಕಲ್ರಿ, ಅದಕ್ಕೆ ನೀರು ಹಾಕೋಬೇಕ್ರಿ. ಈಗ ನೀರು ಹಾಕೋತೀನಿ ರೀ ಇದಕ್ಕೆ. ನೀರ ಸ್ವಲ್ಪ ಅಷ್ಟೇ ಹಾಕೋಬೇಕ್ರಿ, ಯಾಕಂದ್ರೆ ಇದು ಏನು ಗ್ರೇವಿ ಏನು ಮಾಡಂಗಿಲ್ರಿ, ಇದು ಸುಕ್ಕಾರಿ ಇದು ಬೀನ್ಸಿನ್ಕಾಯಿ ಪಲ್ಯ. ಅದಕ್ಕೆ ನೋಡ್ಕೊಂಡು ನೀರು ಹಾಕೋಬೇಕ್ರಿ. ಈಗ ಇದಕ್ಕೆ ಶೇಂಗಾ ಪುಡಿ ಹಾಕೋಬೇಕ್ರಿ. ಈಗ ನೋಡ್ರಿ ಪಲ್ಯ ಕುದಿಕತ್ತದ್ರಿ. ಈಗ ಇದಕ್ಕೆ ಹಿಂಡಿ ಹಾಕೋತೀನಿ ರೀ, ಶೇಂಗಾ ಹಿಂಡಿ ನೋಡ್ರಿ. ಶೇಂಗಾ ಬೀಜ ಅವ್ರದ ಮಿಕ್ಸರ್ಗೆ ಹಾಕಿಟ್ಟೀನಿ ರೀ ಇದು. ಈಗ ಹಿಂಡಿ ಹಾಕೊಲತ್ತೀನಿ ನೋಡ್ರಿ, ಶೇಂಗಾ ಹಿಂಡಿ ರೀ. ನೋಡ್ಕೊಂಡು ಹಾಕೊಳಮ್ರಿ. ಒಂದು ಸ್ವಲ್ಪ ತಿರುಗ್ತೀನಿ ರೀ, ಇದು ಎಷ್ಟಾಯ್ತು ನೋಡ್ತೀನಿ ರೀ. ನೋಡ್ಬಿಟ್ಟ ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸಿದ್ರೆ ಹಾಕೊಳಕ್ಕೆ ಬರ್ತದೆ ರೀ.
ಸಾಕ್ರಿ ಇಷ್ಟ ಶೇಂಗಾ ಹಿಂಡಿಗೆ. ಈಗ ಇದು ಒಂದು 5 ನಿಮಿಷ ಕುದಿಬೇಕ್ರಿ. ಕುದೀತಪ್ಪ ಅಂತಂದ್ರೆ ಅಂದ್ರೆ ಈ ನೀರೆಲ್ಲ ಬತ್ಬೇಕ್ರಿ. ಇದಿಷ್ಟು ಒಂದು ಸ್ವಲ್ಪ ಬೀನ್ಸಿನಕಾಯಿಗೆ ನೀರೆಲ್ಲ ಹಿಡಿಬೇಕ್ರಿ. ಇದು ಅಲ್ಲಿ ತನಕ ಕುದಿಸ್ಕೊಂಡ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ ರೀ. ಒಂದು 5 ನಿಮಿಷ ಕುದ್ರ ಇದು ನೀರೆಲ್ಲ ಬತ್ತವ್ರಿ. ಈಗ ನೋಡ್ರಿ ಪಲ್ಯ ಕುದ್ದ ರೆಡಿ ಆಗಿರ್ಬೋದ್ರಿ. ನೋಡ್ರಿ ಎಣ್ಣೆ ಎಲ್ಲ ಸಪ್ರೇಟ್ ಆಯಿತು. ಪಲ್ಯ ಸಣ್ಣ ಉರಿ ಒಳಗೆ ಕುದಿಸ್ಕೊತೀನಿ ರೀ. ನೀರು ಎಷ್ಟಿತ್ತಲ್ರಿ ಈಗ ನೋಡ್ರಿ ನೀರೆಲ್ಲ ಹಿಂಗತ್ ನೋಡ್ರಿ. ಮಸ್ತ್ನಾಗಿ ಮೂರು ಮೂರ್ಲಿ ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಬೀನ್ಸಿನಕಾಯಿ ಪಲ್ಯ ರೆಡಿ ರೀ. ಈಗ ಇದಕ್ಕೆ ಗ್ಯಾಸ್ ಬಂದ್ ಮಾಡಿ ತಳಗಿಸ್ಬಿಡ್ತೀನಿ ರೀ. ಈಗ ನೋಡ್ರಿ ನಾನು ಪಲ್ಯ ಮಾಡೋದೈತಲ್ರಿ. ಈಗ ಚಪಾತಿ ಮಾಡಕ್ ಬಂದೀನಿ ರೀ. ಒಲಿ ಹತ್ರ ಉರಿ ಹತ್ತಿದ ಸಮುಗ ಚಪಾತಿ ಎಣ್ಣೆ ಚಪಾತಿ ಮಾಡ್ಕೊಟ್ಟಿದ್ರು ಅವನಿಗೆ. ಅದಕ್ಕೆ ತಗಡದೆಲ್ಲ ತೊಗೊಂಡಿದ್ರಿ. ಹಿಟ್ಟು ಅಂತ ಹಿಂಗೆ ಮುಚ್ಚಿಟ್ಬಿಡ್ತೀನಿ ಅವತ್ತ. ಇವ ಸಮ್ಮಗ್ ಮಾಡೋ ಟೈಮಿಗೆ ಹಾಕಿದ್ ಅಂಗಡಿ ಅವೆಲ್ಲ ಕವರ್ ನೋಡ್ರಿ. ಹಿಟ್ಟು ತೊಗೊಂಡಿನ್ರಿ. ನಾದಿಟ್ಟಿದ್ದ ಹಿಟ್ರಿ ಕೈ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳಮ್ರಿ. ಹಿಟ್ಟು ಎಣ್ಣೆ ತಗೊಂಡ ಹಿಟ್ಟ ಮಿದ್ಕೋತೀನ್ರಿ. ಇದು ಬುತ್ತಿ ಕಟ್ಟಕ್ ಅದಕ್ಕೆಲ್ಲ ಬೇಕ್ರಿ. ಅದಕ್ಕ ಬಕ್ಕುಳ್ ನಾದಿನ್ರಿ ಹಿಟ್ಟ. ಹಿಟ್ಟ ಚಂದತ್ನೆ ನೆನ್ಸ್ರಿ ಇದು. ಯಾಕಂದ್ರ ನಾನು ಸಮ್ಮ ಹೋಗ್ಬೇಕಾದ್ರನ ಮಾಡಿದ್ದಲ್ರಿ, ನಾದಿಟ್ಟಿದ್ದಲ್ರಿ. ಹಿಟ್ಟಂತೂ ಮನಗಂಡ್ ನೆಂದದ ನೋಡ್ರಿ. ಒಂದ್ ಸ್ವಲ್ಪ ಹಿಂಗ್ ಮಿದ್ಕೊಂಡ ಕೈಗೆ ಎಣ್ಣೆ ಹಚ್ಕೊಂಡ ಉಳ್ಳಿ ಕಟ್ಕೊಳಮ್ರಿ. ಹಾ ಯಾವ ಏನವ ಈ ಕಡೆ ಕಟ್ಟಿನ ಒಂದಕ್ಕ ಈ ಕಡೆ ಇದು ಕಂಬದ ಇಚ್ಚ ಕ್ಯೂ ದಿಂಡ ಬಿಡ್ತಾರ ಈ ಕಡೆ ಮಗಲ್ ಅಲ್ಲಿ ನೋಡ್ರಿ. ಇಷ್ಟ ಒಂದ್ ಉಳ್ಳಿ ತೊಗೊಂಡಿನ್ರಿ. ಈಗಿದು ಒಣ ಹಿಟ್ಟಿನಾಗ ಐತಮ್ರಿ. ಇದಕ್ಕ ಮಹಾರಾಷ್ಟ್ರ ಚಪಾತಿನೂ ಅಂತಾರ, ಮತ್ತ ಮೂರ್ ಮುಲಿ ಚಪಾತಿನೂ ಅಂತಾರ್ರಿ. ಆಗಳ ತಾ ಬೆಲ್ಲಣಿಗೆ ಎಣ್ಣೆ ಹಚ್ಚಿನಲ್ರಿ, ಅದಕ್ಕೆ ನೋಡ್ರಿ ಇದು ಹೆಂಗಾಗ್ಬಿಟ್ಟದ. ಈಗ ಲಟ್ಟಸ್ಕೋಬೇಕ್ರಿ. ಮೂರ್ ಮೂಲಿ ಚಪಾತಿ ಮಾಡ್ಬೇಕಂದ್ರ ಮೊದ್ಲ ಒಂದೇ ಗಲಿ ತಗೊಂಡ ಹಿಂಗ ಲಟ್ಟಸ್ಕೋಬೇಕ್ರಿ. ಹಿಂಗ ಲಟ್ಟಸ್ಕೊಂಡ ಮೂರ್ ಮೂಲಿ ಚಪಾತಿ ಭಾಳ ಟೇಸ್ಟ್ ಆತಾವ್ರಿ ಇದು ಇದ್ರೊಳಗ ಮೆಣಸಿನ್ಕಾಯಿ ಪಲ್ಯದಾಗ. ಅದಕ್ಕ ನಾನು ಇವತ್ತ ಮೂರ್ ಮೂಲಿ ಚಪಾತಿ ಮಾಡಕತ್ತೀನಿ ರೀ. ಈಗ ಇದಕ್ಕ ಒಂದ್ ಸ್ವಲ್ಪ ಎಣ್ಣೆ ಒರ್ಸ್ಕೋಬೇಕ್ರಿ. ಚಪಾತಿ ಹಿಟ್ಟು ಲಟ್ಟಸ್ದ ಮೇಲೆ ಎಣ್ಣೆ ಒರ್ಸಿ ಮ್ಯಾಲ ನೋಡ್ರಿ ಇದು ಒಣದ ಗೋಧಿ ಹಿಟ್ರಿ ಇದು. ಇದನ್ನ ಅಲ್ಲಿ ಅಲ್ಲಿ ಒಂದ್ ಸ್ವಲ್ಪ ಹಿಂಗ ಉದುರ್ಸ್ಬಿಡ್ಬೇಕ್ರಿ. ಇದು ಉದುರ್ಸಿ ಹಿಂಗ್ ಮಡ್ಚ್ಕೋಬೇಕ್ರಿ. ಹಿಂಗ್ ಮಡ್ಚಿ ಇದಕ್ಕೂ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ನೋಡ್ರಿ ಹಿಂಗ ಎಣ್ಣೆ ಹಚ್ಚಿ ಮತ್ತೆ ಇದ್ರ ಮೇಲೆ ಒಂದ್ ಸ್ವಲ್ಪ ಹಿಂಗ ಗೋಧಿ ಹಿಟ್ಟ ಉದುರ್ಸ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ ಸ್ವಲ್ಪ ಎಣ್ಣೆ ಕಡೆ ದಂಡಿಗೆ ಹಚ್ಚೇ ಇಲ್ರಿ ನಾನು. ಹಿಂಗ ಉದುರ್ಸ್ಕೊಂಡ ಇದು ಈ ಕಡೆ ಮಾಡ್ಸ್ರಿ, ಈ ಕಡೆ ಮಾಡ್ಸ್ರಿ.
ಮಾಡಿಸ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ, ಇದಕ್ಕ ಮೂರ್ ಮೂಲಿ ಚಪಾತಿ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ ಇದೊಂದ್ ಮೂಲಿ, ಇದೊಂದ್ ಮೂಲಿ, ಇದೊಂದ್ ಮೂಲಿ, ಅದಕ್ಕ ಮೂರ್ ಮೂಲಿ ಚಪಾತಿ ಅಂತೀವ್ರಿ ನಾವ್ರಿ. ಈಗ ಇದಕ್ಕ ಹಿಟ್ನ್ಯಾಗ ಚಲೋ ಹೊತ್ನ್ಯಾಗ ಒಣ ಹಿಟ್ರಿ, ಇದು ಗೋಧಿ ಹಿಟ್ಟೇರಿ. ಮತ್ತ ಹಿಂಗೆ ಎದ್ಬಿಟ್ಟ ಲಟ್ಟಿಸ್ಬೇಕ್ರಿ. ಈಗ ರೌಂಡ್ ಆಗ್ಬೇಕಂದ್ರ ರೌಂಡ್ ಆಗಿ ಲಟ್ಟಿಸ್ಬೋದ್ರಿ ನೀವ. ಹಿಂಗ ಮೂರ್ ಮೂಲಿ ಇಟ್ಬಿಟ್ಟು ಲಟ್ಟಿಸ್ಕೋಬೇಕಂದ್ರ ಹಂಗ ಬರ್ತದ್ರಿ. ನಾನ್ ಇದಕ್ಕ ರೌಂಡ ಲಟ್ಟಿಸ್ತೀನಿ ರೀ, ಯಾಕಂದ್ರ ಚಪಾತಿ ಅಂತಂದ್ಮೇಲೆ ರೌಂಡ್ ಇದ್ರನ ಚಂದ್ರಿ. ಆದ್ರ ಮಾಡೋವಾಗ ಮೂರ್ ಮೂಲಿ ಮಾಡೋದ್ರಲಿಂತ ಮೂರ್ ಮೂಲಿ ಚಪಾತಿ ರೀ ಇದು. ಭಾಳ ಚಂದ ಉಬ್ಬಿ ಬರ್ತಾವ್ರಿ ಇವ, ಪದ್ರ ಪದ್ರವಾಗಿ. ಈಗ ಪರೋಟ ಮಾಡ್ತಿರಲ್ರಿ, ಅದಕ್ಕಿಂತ ಇದೇ ಚಲೋ ರೀ. ಪರೋಟಾಗಿಂತನೂ ಚಂದ ಅದಾವ್ರಿ ಚಪಾತಿ. ಇದಕ್ಕೂ ಸೇಮ್ ಪರೋಟ ಅಂತಾನೆ ಅನ್ಬೋದ್ರಿ. ಕ್ರಿಸ್ಪಿಯಾಗಿ ಬರ್ತಾವ್ರಿ ಭಾಳ ಚಂದ. ನೋಡ್ರಿ ಈಗ ಹಂಚ ಬಿಸಿ ಆಗ್ಯದ, ಚಪಾತಿ ರೆಡಿ ಆಗ್ಯದ. ಈಗಿದ ಹಂಚಿನ ಮೇಲೆ ಹಾಕೋತೀನ್ರಿ.
ನಾಳೆ ಬಾಮ.
ಮೂರ್ ಮೂಲಿ ಚಪಾತಿ ಒಂದ ರೆಡಿ ಐತ್ರಿ. ಹಂಚಿಗೆ ಹಾಕಿನ್ರಿ. ಇವ ಸಣ್ಣ ಸಣ್ಣ ಮಾಡ್ತೀನ್ರಿ ನಾನು ಮೂರ್ ಮೂಲಿ ಚಪಾತಿ. ಒಂದ್ ಸ್ವಲ್ಪ ಸುಟ್ಟಿದ ತಕ್ಷಣ ಈಚಿ ಕಡೆಗೆ ಎಣ್ಣೆ ಹೊಡಿಬೇಕ್ರಿ. ಈ ಭಾಗಕ್ಕೆ ಹಿಂದಿನ ಭಾಗಕ್ಕೆ ಎಣ್ಣೆ ಹೊಡೆದ ಸ್ವಲ್ಪ ಸ್ವಲ್ಪ ರೀ, ಮತ್ತ ಒಮ್ಮಲಿಗೆ ಸುಡ್ಲಾಕ್ ಹೋಗ್ಬಾರ್ದ್ರಿ.
ಗಾಳಿ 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 ಗಾಳಿ.
ಇದ ಸುಡೋದ ಮೇನ್ ನೋಡ್ರಿ ಚಪಾತಿ ಉಬ್ಬಿ ಬರ್ಬೇಕಂದ್ರ. ಈಗ ಈ ಕಡೆ ಭಾಗಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹೊಡೆದಿ ನೋಡ್ರಿ, ಉಗುರ್ಲಿಂತಾನ ಸ್ವಲ್ಪ ಸ್ವಲ್ಪ ಚಪಾತಿ ನೋಡ್ರಿ ಹೆಂಗ್ ಉಬ್ಬುತ್ತ ಅಂತ ಹೇಳಿ ಪೂರಾ ಪದರ ಕಡೆಗೆ ಬಂದ್ಬಿಡ್ತಾವ್ರಿ. ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ ಚಪಾತಿ ನೋಡ್ರಿ. ಇದನ್ನು ಅಷ್ಟೇ ರೀ, ಒಮ್ಮಲಿಗೆ ಸುಡ್ಲಾಕ್ ಹೋಗ್ಬಾರ್ದ್ರಿ. ತಿರುವಿ ತಿರುವಿ ಸುಟ್ಟ ಅಂದ್ರ ಭಾಳ ಚಂದ ಕ್ರಿಸ್ಪಿಯಾಗಿ ಪರೋಟ ತರ ಬರ್ತಾವ್ರಿ ಇವ. ಅದಕ್ಕ ನೋಡ್ರಿ ನಾನ ಹಿಂಗ್ ಸುಡ್ಲಕತ್ತಿದ್ರಿ. ಈಗ ಲಟ್ಟಸ್ಕೊಳಮ್ರಿ ಇದೊಂದ್ ಚಪಾತಿ ನೋಡ್ರಿ. ಹಿಂಗ್ ಒಳಸಿ ಒಳಸಿ ಹಾಕ್ಬೇಕ್ರಿ ಚಪಾತಿ. ಆ ಕಡದು ಸುಡೋ ತನಕ ಈ ಕಡೆ ಹಂಗೆ ಲಟ್ಟಸ್ಕೋತೀನ್ರಿ ನೋಡ್ರಿ. ಇಲ್ಲೇ ಪದ್ರ ಬಿಚ್ಚಲಿಕತ್ತಾವ್ರಿ ಚಪಾತಿ. ಇವ ಮಹಾರಾಷ್ಟ್ರ ಚಪಾತಿ ಅಂತ ಹೇಳಿ ಕರಿತಾರ್ರಿ. ಮಹಾರಾಷ್ಟ್ರ ಸೈಡ್ ಹತ್ರ ಹಿಂಗೆ ಮಾಡ್ತಾರ್ರಿ ಚಪಾತಿ. ಯಾಕಂದ್ರ ಅವಾಗ ಮೊದ್ಲ ಟಮಾಟೆ ಹಚ್ದೋರ ಇಲ್ಲೇ ಇದ್ರಿ ಅವ್ರು. ನಾನಿ ಅಂತೇಳಿ ಒಬ್ರು ಅಜ್ಜಿ ಇದ್ರು, ಅವ್ರ ಹಿಂಗೆ ಮಾಡ್ತಾರ್ರಿ ಚಪಾತಿ ಅವ್ರು. ಅವ್ರ ನೋಡಿನೇ ನಾನು ಇದಕ್ಕೆ ಚಪಾತಿ ಮಾಡೋದ್ ಕಲ್ತಿದ್ರಿ, ಮೂರ್ ಮೂಲಿ ಚಪಾತಿ. ಚಪಾತಿ ರೆಡಿ ಐತ್ ನೋಡ್ರಿ. ಹಿಂಗ ಕ್ರಿಸ್ಪಿಯಾಗಿ ಬರ್ತಾವ್ರಿ, ಭಾಳ ಚಂದ ಸುಡ್ತಾವ್ರಿ. ತಗಡ ಏನ್ ನನಗ್ ಬೇಕಾಗಿಲ್ರಿ ಈಗ, ಯಾಕಂದ್ರ ನಾನು ಇವತ್ತ ಮೂರ್ ಮೂಲಿ ಚಪಾತಿ ಮಾಡಕತ್ತೀನಲ್ರಿ. ಈಗ ಇಟ್ ಲಟ್ಟಸ್ಮೇಲೆ ಇದಕ್ಕೂ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡ ಒಂದ್ ಸ್ವಲ್ಪ ಹಿಂಗ ಒಣ ಹಿಟ್ಟ ಉದುರ್ಸ್ಕೊಂಡ್ಬಿಡಮ್ರಿ ಎಲ್ಲ ಕಡೆ.
ನಾ ಕರ್ಕೊಂಡಿಲ್ಲ.
ತೊಂಬರಕಿ ಪುಂಡಿ ಪಲ್ಯ ತಂದ್ರಿ
ಹ್ಮ್. ಬಾ ಮಮ್ಮಿ.
ಸಾಕು. ಪುಂಡಿ ಪಲ್ಯ ಪುಂಡಿ ಪಲ್ಯ ಅಲ್ಲತ್ತನವ ಎಷ್ಟ್ ದಿನ ಆಯ್ತು.
ಬಾಯಿ ಸಟ್ಟಿ ಇರ್ತದೆ.
ಜಾಸ್ತಿ ತೆಳ್ಳೆ ಲಟ್ಟಿಸ್ಬಾರ್ದ್ರಿ, ತೆಳ್ಳೆ ಲಟ್ಟಿಸಿದ್ರೆ ಪದ್ರ ಉಚ್ಚಂಗಿಲ್ಲ, ಒಂದು ಸ್ವಲ್ಪ ದಪ್ಪವಾಗಿನೇ ಇರ್ಬೇಕು ನೋಡ್ರಿ. ನೋಡ್ರಿ ಚಪಾತಿ ರೆಡಿ ಐತ್ರಿ. ರೌಂಡ್ ಹತ್ನಾಗೆ ಲಟ್ಸೀನ್ರಿ ನಾನು. ಈಗ ಇದು ಹಂಚಿಗೆ ಹಾಕೊಳಮ್ರಿ. ಹಂಚಿಗೆ ಹಾಕೋದು ಭಾಳ ಸುಲಭ ರೀ, ಇದು ಗಟ್ಟಿಯಾಗಿರ್ತಲ್ರಿ ಹಿಟ್ಟ, ಅದ್ರ ಸಲೇಕ. ಈಗ ನೋಡ್ರಿ ಇದು ಚಪಾತಿನೂ ಹೆಂಗೆ ಸುಡೋದಂತ ತೋರಿಸ್ತೀನಿ ರೀ. ಈಗ ಸ್ವಲ್ಪ ಈ ಕಡೆ ಸುಟ್ಟೋದ್ರಿ ತಕ್ಷಣ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹೊಡ್ಕೊಂಬಿಡೋದ್ರಿ. ಈಗ ಇದನ್ನ ತಿರು ಹಾಕೋತೀನಿ ರೀ. ನಾ ಚಪಾತಿ ಹಸಿ ಬಿಸಿ ಇರ್ಬೇಕಾದ್ರನ ಎತ್ ಹಾಕೋಬೇಕ್ರಿ. ಈಗ ನೋಡ್ರಿ ಈ ಕಡೆ ಮತ್ತೆ ಎಣ್ಣೆ ಹೊಡ್ದೀನಿ ನಾನು ಈ ಸೈಡಿಗ್ನು. ಈಗ ಮತ್ತೆ ಈ ಕಡ್ದ ತಿರು ಹಾಕೋತೀನಿ ರೀ. ನಿಮ್ ಕೈ ಸುಡ್ತಂತ ಭಯ ಇದ್ರೆ ನೀವು ಆ ಕಡ್ತಿಗೆ ತಗೋಬೇಕ್ರಿ. ನೋಡ್ರಿ ಚಪಾತಿ ನೋಡ್ರಿ ಹೆಂಗ ಉಬ್ಬಿ ಹೊಂಟದ್ರಿ, ಪುಗ್ಗ ಪುಗ್ಗ ಹೊಂಟಂಗ ಅಲತ್ತದ ನೋಡ್ರಿ. ಒಂದೊಂದು ಪದರ್ನು ಅಷ್ಟ ಚಂದ ಹೊತ್ನ್ಯಾಗ ಉಚ್ಚಿ ಬರ್ತಾವ್ರಿ. ಇಲ್ಲೇ ಪದರಗಳು ಉಚ್ಚವ್ರಿ ನಾನು ಸುಡ್ಬೇಕಾದ್ರನ ಅಷ್ಟು ಪದ್ರ. ಹಳಗದೊಳಗೆ ಗಿನಿ ಕಡೆ ಬಂದ್ನ.
ಈ ಗಾಡಿ ಕೊಡು, ಗಾಡಿ ಬೇಡಮ್ಮ, ಗಾಡಿ ಗಾಡಿ ಬೇಡ, ಗಾಡಿ ಗಾಡಿ.
ಊಟ ಮಾಡ್ತೀರ ಹಾಕೊಳ್ಳಿ ಹೊಲ. ಈಗ ಚಪಾತಿ ಸುಡೋದ ಚಂದ ಸುಡ್ಬೇಕ್ರಿ, ಭಾಳ ಕಡ್ಡಿಯಾಗಿ ಬರ್ತಾವ್ರಿ ಖಡಕ್ಕಾಗಿ. ಪರೋಟ ಹೆಂಗ್ ಖಡಕ್ಕಾಗಿ ಬರ್ತಾವಲ್ರಿ ಹಂಗೆ ರೀ ಸೇಮ್. ಕುಬ್ಸದ ಗಳಿಗೆ ಅಂತ ಹೇಳಿ ಕರಿತಾರ್ರಿ ಇವಕ್ಕೆ. ಮೂರ್ ಮುಲಿ ಚಪಾತಿಗೆ ನಮ್ಮ ಕಡೆ ಕುಬ್ಸದ ಗಳಿಗೆ ಅಂತಾರೆ ನೋಡ್ರಿ. ಮೂರ್ ಮುಲಿ ಚಪಾತಿ ರೆಡಿ ನೋಡ್ರಿ. ಈ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಭಾಳ ಚಂದ ಆತಾವ್ರಿ ಚಪಾತಿ ಅಂತ ನೋಡ್ರಿ. ಸೂಪರ್ ಡೂಪರ್ ಆಗಿರುವಂಥ ಬೀನ್ಸಿನಕಾಯಿ ಪಲ್ಯ, ಮೂರು ಮೂಲಿ ಚಪಾತಿ ರೆಡಿಗೆ ನೋಡ್ರಿ. ಊಟಕ್ಕೆ ಪ್ಲೇಟ್ ಹಚ್ಚೀನಿ. ಇದು ಒಂಥರ ಈಚ್ ಕಡೆ ಸೈಡಿಂದ ನಮ್ಮ ಸಂಬಂಧ ಹೀರಿಕಾಯಿ ಪಲ್ಯ ರೀ ಇದು. ಅದನ್ನ ಸಪ್ಪಗಾತ್ನಾಗ ಚಂದ ಆಗ್ಯದ ಅಂತೇಳಿ ಒಂದು ಸ್ವಲ್ಪ ಹಚ್ಕೊಂಡೇನಿ ರೀ. ಮೂರು ಮೂಲಿ ಚಪಾತಿ ಪದ್ರಗಳು ನೋಡ್ರಿ ಹೆಂಗೆ ಉಸ್ತಾವ ಅಂತೇಳಿ. ಅದು ಹೆಂಗೆ ಹೆಂಗೆ ಮೂರು ಮೂಲಿ ಮಾಡ್ಸಿರ್ತಾವಲ್ರಿ ಹಂಗೆ ಪದ್ರ ಉಸ್ತಾವ ನೋಡ್ರಿ. ಚಪಾತಿ ಅಂತೂ ನೋಡ್ರಿ ಎಷ್ಟೊಂದು ಸಾಫ್ಟ್ ಅಂದ್ರೆ ಸಾಫ್ಟ್ ರೀ ನೋಡ್ರಿ, ಎಷ್ಟು ಮೃದುವಾಗಿ ಬರ್ತಾರೆ. ಮಾಡೋವಾಗ ಉಂಡ್ರ ಫುಲ್ ಒಂದು ಸ್ವಲ್ಪ ಖಡಕ್ಕಾಗಿ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಆದ್ರೆ ತಣ್ಣಗದು ಅಂತಂದ್ರೆ ಫುಲ್ಲು ಸಾಫ್ಟ್ ರೀ. ಇದು ನಾಳಿನ ತಕ ಇಟ್ರಿ ನೀವು ಚಪಾತಿ ಏನಾಗಂಗಿಲ್ಲ, ಅಷ್ಟು ಮೆತ್ತಗಿರ್ತಾವ್ರಿ. ನಾಳೆಗೆ ಉಂಡ್ರಿ ಭೀ ಅಷ್ಟು ಮೆತ್ತಗೆ ರೀ. ಹಲ್ಲಿರ್ಲಾರ್ದವ್ರಿಗೆ ವಯಸ್ಸಾದವ್ರಿಗಂತೂ ಭಾಳ ಚಲೋ ನೋಡ್ರಿ ಇವು ಚಪಾತಿ, ಅಷ್ಟು ಚಂದ ಐತ್ನಾಗ ಬರ್ತಾವ್ರಿ ನೋಡ್ರಿ. ಮೂರು ಮೂಲಿ ಚಪಾತಿ ಬೀನ್ಸಿನಕಾಯಿ ಪಲ್ಯ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಅವ್ರ ಅಕ್ಕನ ಮಗಳು ಬರ್ತಡೆ ಅಂತ್ರಿ. ಅವ್ರ ಅಕ್ಕನ ಮಗಳ ಹೆಸರು ಬಂದ್ಬಿಟ್ಟು ಅನು ಅಂತ. ಅನು ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷದ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಅವ್ರ ಅಣ್ಣನ ಮಗಳು ಬರ್ತಡೆ ಅಂತ್ರಿ. ಅವ್ರ ಅಣ್ಣನ ಮಗಳ ಹೆಸರು ಬಂದ್ಬಿಟ್ಟು ದೀಕ್ಷಾ ಅಂತೇಳಿ. ದೀಕ್ಷಾ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ.